ಆನಂತರದಲ್ಲಿ ನೋಡಿ, ಜೇನಿನಲ್ಲಿ ಇನ್ನೂ ಅನೇಕ ಉತ್ಪನ್ನಗಳನ್ನು ನಾವು ಮಾಡಿದ್ದೇವೆ. ಒಂದು ಸರ್ತಿ ಜೇನು, ಇವತ್ತೆಲ್ಲ ರೈತರಿಗೂ ಇರೋದೇನೆ ಈ ಸಮಸ್ಯೆ. ಈ ಜೇನು ಜಾಸ್ತಿ ಬಂತು ನೋಡಿ. ಇವತ್ತು ಬೇರೆ ಬೇರೆ ಬೆಳೆಗಳನ್ನು ಬೆಳಿತೀರಿ ನೀವು. ಬೆಳೆ ಬೆಳೆದ್ರೆ ಇವತ್ತು ಬೀದಿಗೆ ಟೊಮೆಟೊವನ್ನು ಬೀದಿಗೆ ಚೆಲ್ಲೋದು ನೋಡಿದಿರಿ, ಬೇರೆ ಬೇರೆ ಹಣ್ಣುಗಳನ್ನು ಬೀದಿಗೆ ಚೆಲ್ತೀರಿ. ಇದು ಏನು ಕೇಳಿದ್ರೆ ಮಾರ್ಕೆಟಿಂಗ್ನ ಒಂದು ಕಲೆ ನಮ್ಮ ಹತ್ರ ಇಲ್ಲದೆ ಹೋದರೆ ಅದೇ ರೀತಿ ಆಗೋದು. ನಾವು ಅದಕ್ಕಾಗಿ ನಾವೇನು ಮಾಡಿದ್ದೀವಿ ಕೇಳಿದ್ರೆ, ಒಂದು ಸರ್ತಿ ಜೇನು ಹದಿನೈದು ಕ್ವಿಂಟಲ್ನಷ್ಟು ಜೇನುತುಪ್ಪ ಬಂತು ನನ್ನ ಹತ್ರ. ಮಾರುಕಟ್ಟೆ ಸಮಸ್ಯೆ ಎದುರಾಯಿತು. ಫಸ್ಟಿಗೆ ನನಗೆ ಆ ಸಾಲ ಕೊಟ್ಟವ್ರ ಮನೆಯಲ್ಲೇ ನನಗೆ ತಗೊಂಡೋಗಿ ಇಟ್ಕೊಂಡಿದ್ದೆ ಜೇನುತುಪ್ಪ, ಅವರೇ ತಗೊಂಡ್ಬಿಡ್ತಿದ್ರು. ಹದಿನೈದು ಕ್ವಿಂಟಲ್ ಜೇನುತುಪ್ಪ ಬಂದ್ಬಿಡ್ತು. ಯಾವಾಗ ಜಾಸ್ತಿ ಬೆಳೆ ಬರ್ತದೆ ಆವಾಗ ಅದಕ್ಕೆ ಬೆಲೆ ಇರೋದಿಲ್ಲ. ನಾನು ಏನು ಮಾಡಿದೆ ಕೇಳಿದ್ರೆ, ಜೇನುತುಪ್ಪ ತಗೊಂಡು ಸ್ಯಾಂಪಲ್ ಒಂದು ಐದು ಕೆ ಜಿ ಜೇನುತುಪ್ಪ ತಗೊಂಡು ಹೋದೆ ಮಾರುಕಟ್ಟೆಗೆ. ಮಾರುಕಟ್ಟೆಗೆ ಹೋಗಿ ನನ್ನ ಯೋಚನೆ ಏನು ಕೇಳಿದರೆ, ಐದು ಕೆ ಜಿ ಜೇನುತುಪ್ಪವನ್ನು ಸ್ವಲ್ಪ ಸ್ಯಾಂಪಲ್ ಕೊಟ್ಟು ಆರ್ಡರ್ ತಗೊಂಡು ಇದಿಷ್ಟು ಜೇನುತುಪ್ಪವನ್ನು ಮಾರಾಟ ಮಾಡಿ ಬರೋದು ಅಂತೇಳಿ. ಆದರೆ ರೈತರ ಹಣೆ ಬಾರ ನೋಡಿ, ನಾನು ಜೇನುತುಪ್ಪ ತಗೊಂಡು ಹೋದೆ, ಸಂಜೆ ಒಳಗೆ ನನಗೆ ನಾಲ್ಕು ಕೆ ಜಿ ಜೇನುತುಪ್ಪ ಖಾಲಿ ಆಯಿತು. ಆದರೆ ದುಡ್ಡು ಸಿಕ್ಕಲಿಲ್ಲ, ಆರ್ಡ್ರು ಸಿಕ್ಕಲಿಲ್ಲ. ಏನಾಯಿತು ಕೇಳಿದರೆ, ತಗೊಂಡು ಹೋದ ಜೇನುತುಪ್ಪವನ್ನು ತಗೊಂಡ್ರು, ಎಲ್ಲ ನೆಕ್ಕಿದ್ರು, ದಾರಿ ಮೇಲೆ ಹೋಗೋರಿಗೂ ಕರೆದು ಕೊಟ್ಟರು. ನನ್ನ ಜೇನುತುಪ್ಪ ಸ್ಯಾಂಪಲ್ ಕೊಟ್ಟೆ ಖಾಲಿ ನಂದು. ನೋಡಿ, ಇವೆಲ್ಲ ನಾವು ಮನುಷ್ಯರು ಈ ಒಂದು ರೈತರು ಅನುಭವಿಸ್ತಕ್ಕಂಥ ಹಣೆ ಬರ. ಕೊನೆಗೆ ನಾನೇನು ಮಾಡಿದೆ ಕೇಳಿದರೆ, ನಾನು ಈ ಥರ ಮಾಡಿ ನಾನು ದಿನ ನಾನು ಖಾಲಿ ಮಾಡ್ತಾ ಬಂದರೆ ಜೇನುತುಪ್ಪ ಸ್ಯಾಂಪಲ್ ಕೊಟ್ಟೆ ಖಾಲಿ ಆಗ್ತದೆ ಅಂಥೇಳಿ ಬೇರೆ ಪ್ರಾಡಕ್ಟ್ಗಳತ್ತ ನಾನು ಚಿಂತನೆ ಮಾಡಿದೆ. ಕೊನೆಗೆ ಅವಾಗ ಏನು ಮಾಡಿದೆ ಕೇಳಿದರೆ, ಮೊದಲನೇದಾಗಿ ಹನಿ ಜಾಮ್ ಅಂತ ಮಾಡಿದೆ ನೋಡಿ. ಇದು ಇಂಗ್ಲೆಂಡಿಗೆ ಕೂಡ ಹೋಗ್ತಾ ಇದೆ, ಇಂಗ್ಲೆಂಡಿಗೆ ಹೋಗಿದೆ ಇದು. ವಿಶ್ವಸಂಸ್ಥೆಯ ಮುಖ್ಯಸ್ಥೆ ನಿಕೋಲಿನ್ ಬ್ರಾಡ್ಬೆರಾ ಅವರು ಅವಾಗ ನನ್ನ ಜೇನುತುಪ್ಪ ಜೇನುತುಪ್ಪದ ಜಾಮನ್ನು ಕೊಂಡಾಡಿದರು. ಅಂದರೆ ನೋಡಿ, ಈ ಒಂದು ಜೇನಿನ ಜಾಮ್ ಇದೆ ಅಲ್ಲ, ಇದನ್ನ ನಾನು ಏನು ಮಾಡಿದ್ದೇನೆ ಕೇಳಿದ್ರೆ, ಇದರಲ್ಲಿ ಮತ್ತೇನು ವಿಶೇಷವಾಗಿ ಏನಿಲ್ಲ. ಉತ್ತುತ್ತಿ, ದ್ರಾಕ್ಷಿ, ಪಿಸ್ತಾ, ಹಿಪ್ಪಲಿ, ಬಿಳೆ ದಾಸವಾಳ ಬೇರು, ಆನಂತರ ಜೇನುತುಪ್ಪ, ಇದನ್ನೆಲ್ಲ ಹಾಕಿ ಒಂದು ಹನಿ ಜಾಮ್ ಅಂತ ಮಾಡಿಬಿಟ್ಟೆ. ಹನಿ ಜಾಮ್ ಅಂತ ಮಾಡಿದ ಮೇಲೆ ಇದೊಂದು ಹೊಸ ಪ್ರಾಡಕ್ಟ್. ಜೇನುತುಪ್ಪ ಮಾರುಕಟ್ಟೆಯಲ್ಲಿ ಸಾಕಷ್ಟು ಸಿಗ್ತದೆ. ಇದು ಹನಿ ಜಾಮ್ ಅನ್ಕೊಳ್ಳೆ ಬೇರೆ ನಮ್ಮನೆ ತಲೆ ಹೋಯ್ತು ಜನರಿಗೆ, ಇದೇನೋ ಒಂದು ವಿಶೇಷ. ಜೇನಿಂದ ಹಾಕಿದ್ದು ನಾನು, ಜೇನಿಂದ ಮತ್ತೇನಿಲ್ಲ ಇದ್ರೊಳಗೆ. ಆದರೆ ಜನರಿಗೆ ಒಂದು ಹೊಸ ಪ್ರಾಡಕ್ಟ್ ಹೇಳ್ತಕ್ಕಂಥದ್ದು ಕಲ್ಪನೆ ಬಂತು, ಬಹಳಷ್ಟು ಸೇಲ್ ಆಯಿತು. ಇದರಿಂದ ಇವತ್ತು ನಾವು ಮಾರ್ಕೆಟಲ್ಲಿ ಬಹಳ ಈ ಜ ಹನಿ ಜಾಮನ್ನು ಮಾರ್ತೇವೆ. ಇದರಿಂದ ಬಹಳ ಒಳ್ಳೆ ಪ್ರಯೋಜನ ಕೂಡ ಇದೆ. ಜೇನುತುಪ್ಪ ಹಿಪ್ಪಲಿ ಎಲ್ಲ ಹಾಕಿರೋದ್ರಿಂದ ಕೆಮ್ಮು ಕಫ ಎಲ್ಲ ಕಡಿಮೆ ಆಗ್ತದೆ. ಬಹಳಷ್ಟು ಇದರಿಂದ ಜನ ಇದನ್ನು ತಗೋತಾರೆ, ಬಹಳ ಚೆನ್ನಾಗಿದೆ ಇದು. ಆನಂತರ ನೆಲ್ಲಿಕಾಯಿ, ನೆಲ್ಲಿಕಾಯಿ ಒಬ್ಬರು ಮಾರಾಟ ಆಗದೆ ಕೂತಿದ್ರು. ಕೆ ಜಿಗೆ ಅವರಿಗೆ ಐದು ರೂಪಾಯಿ ಹತ್ತು ರೂಪಾಯಿ ನೆಲ್ಲಿಕಾಯಿ ಸಿಗ್ತಾ ಇತ್ತು. ಆ ಸಂದರ್ಭದಲ್ಲಿ ನಾನು ಹೋದೆ, ನೆಲ್ಲಿ ಮರದ ಅಡಿಯಲ್ಲಿ ಜೇನು ಪೆಟ್ಟಿಗೆಗಳನ್ನು ಇಡ್ಲಿಕ್ಕೆ ನನ್ನ ಯೋಚನೆ. ಆದ್ರೆ ಅವ್ರು ಮರ ಕಡಿತಾ ಇದ್ರು. ಕಾರಣ ಕೇಳಿದೆ, ಏನಂತ ಕೇಳಿದೆ. ಅವಾಗ ಅವ್ರು ಹೇಳಿದ್ರು, ನೆಲ್ಲಿಕಾಯಿಗೆ ನನಗೆ ಐದು ರೂಪಾಯಿ ಹತ್ತು ರೂಪಾಯಿಗೂ ಕೇಳೋರ್ ಗತಿ ಇಲ್ಲ ಕೆ ಜಿಗೆ. ಹಸಿ ನೆಲ್ಲಿಕಾಯಿ ಒಂದು ಮಾರ್ಕೆಟಿಂದ ಒಂದು ಮಾರ್ಕೆಟಿಗೆ ಹಾಕೋದು, ವೇಸ್ಟ್ ಆಗಿದ್ದನ್ನು ತೆಗೆದು ಒಗೆಯೋದು, ನನಗೆ ಕೊನೆಗೆ ಹಾಗೆ ಬರೋದು ನಾನು ಅಂತೇಳಿ. ಕೊನೆಗೆ ನಾನು ಹೇಳಿದೆ, ನೀವು ಖರೀದಿ ನಾನು ಅದನ್ನು ಕಡಿಬೇಡಿ, ಮರನ ನಿಲ್ಲಿಸಿ, ನಾನು ನೆಲ್ಲಿಕಾಯಿಯನ್ನು ತಗೊಳ್ತೇನೆ. ಹಾಗೆ ಎಷ್ಟು ರೇಟಿಗೆ ತಗೊಳ್ತೀರಿ? ಇಪ್ಪತ್ತು ರೂಪಾಯಿಗೆ. ಅವ್ರು ಕೇಳಿದರು, ದುಡ್ಡು ಕೊಡ್ತೀರೋ ಇಲ್ಲೋ, ಅಥವಾ ನಿಮಗೆ ಒಂದ ನೀವು ದುಡ್ಡು ಕೊಡೋದಿಲ್ಲ, ಇಲ್ಲ ಒಂದು ತಲೆ ಕೆಟ್ಟಿರ್ಬೇಕು ನಿಮಗೆ ಅಂತೇಳಿ. ಕೊನೆಗೆ ಯಾಕೆ ಕೇಳಿದರೆ, ಮಾರ್ಕೆಟಲ್ಲಿ ಐದು ರೂಪಾಯಿ ಹತ್ತು ರೂಪಾಯಿಗೆ ನಡೆಯೋದಿಲ್ಲ, ಅದನ್ನು ಇಪ್ಪತ್ತು ರೂಪಾಯಿಗೆ ನೀವು ಖರೀದಿ ಮಾಡ್ತೀರಿ ಅಂದರೆ ಇದೇ ಅರ್ಥ ಅಲ್ವಾ ಕೇಳಿದ್ರು. ಕೊನೆಗೆ ನಾನು ಹೇಳಿದೆ, ಇಲ್ಲ, ನಾನು ಇದನ್ನ ತಗೊಂಡೋಗಿ ಬೇರೆ ಬೇರೆ ಪ್ರಾಡಕ್ಟನ್ನು ಮಾಡ್ತೇನೆ ನಾನು. ಆಯ್ತು, ಹಾಗಿದ್ರೆ ಇಪ್ಪತ್ತು ರೂಪಾಯಿಗೆ ನಾನು ಕೊಡ್ಲಿಕ್ಕೆ ರೆಡಿ ಅಂತ ಹೇಳಿದ್ರು. ಗಿಡವನ್ನು ಕಡಿಯೋದು ನಿಲ್ಲಿಸಿದ್ರು. ಆನಂತರ ಅವ್ರಿಗೆ ಹೇಳಿದೆ, ನೆಲ್ಲಿಯ ತೋಟದ ಅಡಿಯಲ್ಲಿ ನಾನು ಜೇನಿನ ಪೆಟ್ಟಿಗೆಗಳನ್ನು ಇಡ್ತೇನೆ, ಅಲ್ಲಿ ಬಂದಂತಹ ಜೇನುತುಪ್ಪದಲ್ಲಿ ನಿಮಗೆ ಒಂದು ಪಾಲನ್ನು ಕೊಡ್ತೇನೆ ನಾನು, ಅದು ನಿಮಗೆ ಸಿಗ್ತದೆ ಅಂತೇಳಿ. ಆ ನೆಲ್ಲಿ ಹೂ ಬಿಟ್ಟಾಗ ಆ ತೋಟದಲ್ಲಿ ತಗೊಂಡೋಗಿ ನೆಲ್ಲಿ ಬಾ ಜೇನು ಪೆಟ್ಟಿಗೆಗಳನ್ನು ಇಡೋದು, ಅಲ್ಲಿ ನೆಲ್ಲಿ ತುಪ್ಪವನ್ನು ತೆಕ್ಕೊಂಡು ಬರೋದು. ಹದಿನೈದು ಇಪ್ಪತ್ತು ಎಕರೆ ನೆಲ್ಲಿ ಗಿಡ ಇದೆ ಅಂದರೆ ಆರಾಮಾಗಿ ಇದನ್ನ ಮಾಡಬಹುದು. ಆನಂತರ ಈ ನೆಲ್ಲಿಕಾಯಿಯನ್ನು ತಗೊಂಡು ಬಂದು ಆಮ್ಲಾಶ್ವಗಂಧ ಅಂತ ಮಾಡಿದೆ ಒಂದು. ಇದು ನೆಲ್ಲಿಕಾಯಿ, ಅಶ್ವಗಂಧ, ಶತಾವರಿ, ವಿಧಾರಿ, ಜೇನುತುಪ್ಪ ಇದನ್ನೆಲ್ಲ ಹಾಕಿ ಇದನ್ನ ತಯಾರಿ ಮಾಡಿದೆ. ನರ್ವ್ಸ್ ವೀಕ್ನೆಸ್ಸು, ಹೇರ್ ಫಾಲ್ಗೆ, ಆನಂತರ ದೃಷ್ಟಿಹೀನತೆಗೆ ನಾವು ತಗೊಂಡೋದಂಥ ಜನರೇ ಹೇಳೋದು ಇದನ್ನ. ಆ ಥರ ಒಂದು ವ್ಯವಸ್ಥೆ ಇದು ಭಾಳ ಚೆನ್ನಾಗಿದೆ. ಇದನ್ನು ಕೂಡ ಇವತ್ತು ಮಾರುಕಟ್ಟೆ ಮಾಡ್ತಾ ಇದ್ದೇನೆ. ನೀವು ಸ್ಟಾಲ್ ನಂಬರ್ ಮೂವತ್ತೈದರಲ್ಲಿ ಯಾರು ಹೋಗಿದ್ದಿದ್ರೆ ಅಲ್ಲಿ ನೋಡ್ರಿ, ಒಂದು ನೆಲ್ಲಿಕಾಯಿಗೆ ಇಪ್ಪತ್ತು ರೂಪಾಯಿಗೆ ಮಾರ್ತಾ ಇದ್ದೇವೆ ನಾವು. ಅವರಿಗೆ ಒಂದು ಕೆ ಜಿ ನೆಲ್ಲಿಕಾಯನ್ನು ಇಪ್ಪತ್ತು ರೂಪಾಯಿಗೆ ಮಾರ್ಲಿಕ್ಕಾಗಲಿಲ್ಲ. ನಾನು ಇವತ್ತು ಒಂದು ನೆಲ್ಲಿಕಾಯನ್ನು ಇಪ್ಪತ್ತು ರೂಪಾಯಿಗೆ ಮಾರ್ತಾ ಇದ್ದೇನೆ. ಆ ನೆಲ್ಲಿಕಾಯನ್ನು ಜೇನುತುಪ್ಪದಲ್ಲಿ ಹಾಕಿದ್ದೇವೆ. ಮೂರು ತಿಂಗಳ ಡಿಪ್ ಮಾಡೋದು, ಮತ್ತೇನಿಲ್ಲ ಅದರಲ್ಲಿ. ಒಳ್ಳೆ ಜೇನುತುಪ್ಪದಲ್ಲಿ ಹಾಕಿ ಡಿಪ್ ಮಾಡಿ ಆ ನೆಲ್ಲಿಕಾಯನ್ನು ಹನಿ ಡಿಪ್ಡ್ ಆಮ್ಲ ಹೇಳಿ ಕೊಟ್ಟು ಬಿಡೋದು. ಅದಕ್ಕೆ ಒಂದು ನೋಡ್ರಿ, ಒಂದು ನೆಲ್ಲಿಕಾಯಿಗೆ ಇಪ್ಪತ್ತು ರೂಪಾಯಿ. ನೀವೆಲ್ಲ ಹೋದ್ರೆ ತಿಂದು ಬರ್ತೀರಿ ನೀವು, ಅಷ್ಟು ರುಚಿಕರವಾಗಿಯೂ ಇದೆ. ಹಾಗಾಗಿ ನಮಗೆ ಮಾರುಕಟ್ಟೆ ತಲೆ ಬೇಕು ರೈತರಿಗೆ. ಬರೇ ಇಪ್ಪತ್ನಾಲ್ಕು ಗಂಟೆ ದುಡಿತಾ ಕೂತ್ರೆ ಏನು ಮಾಡೋಕ್ಕಾಗೋದಿಲ್ಲ. ನಾವು ಬ್ಯಾವ್ರು ಸುರಿಸೋ ಬಡ ರೈತನಾಗೇ ಉಳಿತೇವೆ ನಾವು. ನಾವು ಸೂಟು ಬೂಟು ಹಾಕಿ ರೈತರು ಕೂಡ ಮ್ಯಾಲೆ ಹತ್ಬೇಕು ನಾವು, ಆವಾಗಲೇ ನಮಗೆ ಒಂದು ಸರಿಯಾದ ಬೆಲೆ ಸಿಗೋದು. ನಾವು ಇಡೀ ದಿವಸ ಕೊಳೆ ಪಂಜೆ ಉಟ್ಕೊಳ್ಳುವ, ಗದ್ದೆಯಲ್ಲಿದ್ದಾಗ ನಾವು ಆ ಕೊಳೆ ಪಂಜೆ ಉಟ್ಕೊಂಡು ಗದ್ದೆ ಉಳುಮೆ ಮಾಡುವ, ಬೇಕಾದ ಕೆಲಸನೂ ಮಾಡಿದೆವು ನಾವು. ಆದರೆ ಸ್ಟೇಜ್ ಕೂಡ ನಾವು ಹತ್ಲಿಕ್ಕೆ ಬರ್ತದೆ ನಮಗೆ ಹೇಳೋದನ್ನ ರೈತರ ಮಕ್ಕಳು ತೋರಿಸ್ಕೊಡ್ಬೇಕು. ಇವತ್ತು ನಾವು ರೈತರಾಗಿ ಇವತ್ತು ಬಡತನದಲ್ಲೇ ಕಣ್ಣೀರಲ್ಲೇ ಕಣ್ಣು ಕಣ್ಣೀರಲ್ಲೇ ಕೈ ತೊಳಿಬಾರ್ದು. ಹಾಗಾಗಿ ಈ ಥರ ಇವತ್ತು ಒಂದು ಒಳ್ಳೆ ಇದನ್ನು ಕೂಡ ನಮಗೆ ಅಪರ್ಚುನಿಟಿ ಕೂಡ ಕೊಟ್ಟಿದ್ದಾರೆ ಇವತ್ತು. ನೋಡಿ, ಇವತ್ತು ನಮ್ಮ ಕೈಗಾರಿಕಾ ಇವರು ಬಹಳ ಒಳ್ಳೆ ಇದನ್ನು ಮಾಡಿದ್ದಾರೆ, ವಿಶ್ವವಿದ್ಯಾಲಯದವರೆಲ್ಲ ಒಳ್ಳೆ ಒಂದು ಇವತ್ತು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಆ ಥರ ಮಾರುಕಟ್ಟೆ ಮಾಡಲಿಕ್ಕೆ ಇವತ್ತು ನನಗೆ ನನ್ನ ಪರಿಚಯ ಆಗೋದೇ ಇಲ್ಲಾಗಿತ್ತು. ಇಷ್ಟು ಜನರು ಎದುರಿನಲ್ಲಿ ಇವತ್ತು ಪರಿಚಯ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮ ಕಾರಣ. ಹಾಗಾಗಿ ನಮ್ಮ ಆ ಸ್ವಾಮಿಗಳು ಮತ್ತು ಇವರೆಲ್ಲ ಸೇರಿ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನನ್ನಂಥ ರೈತರಿಗೆ ಎಷ್ಟೋ ಜನರಿಗೆ ಇದರಿಂದ ಅನುಕೂಲ. ಆ ಥರ ಮಾರುಕಟ್ಟೆಯನ್ನು ನಾವು ಹುಡುಕೊಂಡು ಹೋಗಬೇಕು, ಅಲ್ಲಿ ನಮ್ಮ ವಸ್ತುಗಳು ಮಾರಾಟ ಆಗಬೇಕು, ಆಗಲೇ ನಾವು ಚೆನ್ನಾಗಿ ಇರಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಅದರಿಂದ ನಾವು ಸಾಕಷ್ಟು ಆದಾಯವನ್ನು ಕೂಡ ಗಳಿಸಲಿಕ್ಕೆ ಸಾಧ್ಯತೆ ಇದೆ.
ನೋಡಿ, ನಮ್ಮದೊಂದು ಹತ್ತು ಹದಿನೈದು ಇಪ್ಪತ್ತು ಪ್ರಾಡಕ್ಟ್ ಇದೆ. ನಾವೊಂದು ಸ್ವಲ್ಪ ಪ್ರಾಡಕ್ಟನ್ನು ತಗೊಂಡು ಬಂದಿದ್ದೇನೆ. ಒಂದು ಸತಿ ಶುಂಠಿಯನ್ನು ಬೆಳೆದೆ ನಾನು. ಶುಂಠಿ ಬೆಳೆದ್ರೆ ಇಪ್ಪತ್ತು ಹದಿನೆಂಟು ರೂಪಾಯಿ ಕೆ ಜಿಗೆ ಕೇಳ್ತಾರೆ. ನನ್ನ ಹತ್ರ ಶುಂಠಿಯನ್ನು ಕೆಲಸ ಮಾಡಿ ಅದರದ್ದು ಇದಾಗಲಿಲ್ಲ ನನಗೆ. ನಾನು ಔಷಧಿ ಸಸ್ಯಗಳ ಜೊತೆ ಶುಂಠಿಯನ್ನು ಬೆಳೆಸಿದ್ದೆ, ನೈಸರ್ಗಿಕವಾಗಿ ಶುಂಠಿಯನ್ನು ಬೆಳೆದಿದ್ದೇನೆ. ಹದಿನೆಂಟು ರೂಪಾಯಿ ಕೆ ಜಿ ಕೇಳೋದಿಲ್ಲ. ನಾನು ಅವಾಗ ಹೇಳಿದೆ, ನಾನು ಕೊಡೋದಿಲ್ಲರಿ, ನಾನು ನಾನೇ ಸ್ವಂತ ಪ್ರಾಡಕ್ಟ್ ಮಾಡ್ತೇನೆ ಅಂತೇಳಿ. ಲೆಮನ್ ಜಿಂಜರ್ ಹನಿ ಅಂಥೇಳಿ ಶುಂಠಿ, ಜೇನುತುಪ್ಪ, ಹಿಪ್ಪಲಿ, ಲಿಂಬು. ಬಿಜಾಪುರದಿಂದ ಲಿಂಬುವನ್ನು ತಗೊಂಡೆ. ಅವ್ರ ರೈತರಿಗೆ ಭಾಳ ಕಷ್ಟದಲ್ಲಿದ್ದರು ಅವರು, ಲಿಂಬು ಮಾರ್ಕೆಟ್ ಆದಂಗೆ ಆಯ್ತು ಅವರಿಗೆ. ಆನಂತರ ಶುಂಠಿಯನ್ನು ನಂದೇ ಶುಂಠಿ ಹಾಕಿದೆ, ನಾವೇ ಬೆಳೆಸಿದಂತಹ ಜೇನುತುಪ್ಪ ಹಾಕಿದೆ, ತಯಾರು ಮಾಡಿದೆ. ಇವತ್ತು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ದೊಡ್ಡ ದೊಡ್ಡ ಹೊಟ್ಟೆ ಬರೋರು, ದೊಡ್ಡ ದೊಡ್ಡ ಹೊಟ್ಟೆ ಇರೋರು ಎಲ್ಲ ಭಾಳ ಇರ್ತಾರೆ. ಅವರಿಗೆಲ್ಲ ಕೆಲಸ ಇರೋದಿಲ್ಲ, ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಏನು ಬೇರೆ ಇದು ಇರೋದಿಲ್ಲ. ಆವಾಗ ಆಟೋಮೆಟಿಕ್ಲಿ ಹೊಟ್ಟೆ ಬರ್ತದೆ. ಯಾಕೆ ಕೇಳಿದರೆ ನಮ್ಮಂತಹ ರೈತರು ಕಷ್ಟಪಟ್ಟು ದುಡ್ದಿದ್ದೇವಲ್ಲ, ಹಾಗಾಗಿ ಆ ದುಡ್ದಿದ್ದನ್ನು ಖಾಲಿ ಮಾಡಲಿಕ್ಕೆ ವ್ಯವಸ್ಥೆ ಇದು. ಹೊಟ್ಟೆ ಕಡಿಮೆ ಮಾಡ್ತದೆ, ಭಾಳ ಚೆನ್ನಾಗಿ ನಾವು ಆರೋಗ್ಯ ಸುಧಾರಣೆ ಮಾಡಲಿಕ್ಕೆ ಆಗ್ತದೆ ಅದು. ಹಾಗಾಗಿ ಇದನ್ನ ಲೆಮನ್ ಜಿಂಜರ್ ಹನಿ ಅಂತ ಹೇಳಿ ಇದನ್ನ ಮಾರುಕಟ್ಟೆ ಮಾಡ್ತೇವೆ. ಬಹಳಷ್ಟು ಜನ ಇವರು ನನಗೆ ಸಪೋರ್ಟ್ ಮಾಡಿದರು. ಇವತ್ತು ಅಧಿಕಾರಿಗಳಿರ್ಬಹುದು, ಬೇರೆ ಬೇರೆ ಜನ ಇವತ್ತು ಬಹಳ ಇದ್ರ ಬಗ್ಗೆ ಆಸಕ್ತಿಯಿಂದ ತಗೊಂಡು ಬಹಳ ಚೆನ್ನಾಗಿ ಅವರಿಗೆ ಪರಿಣಾಮ ಕೂಡ ಬೀರಿದೆ. ಹಾಗಾಗಿ ಇದು ಕೂಡ ಬಹಳಷ್ಟು ಮಾರ್ಕೆಟ್ ಆಗ್ತದೆ. ಇವತ್ತು ಆ್ಯಸಿಡಿಟಿಯನ್ನು ಕಡಿಮೆ ಮಾಡ್ತಕ್ಕಂಥದ್ದು ಹಿಪ್ಪಲಿ, ಲಿಂಬು ನ್ಯಾಚುರಲ್ ಆಗಿರ್ತಕ್ಕಂಥದ್ದು. ಇದರಲ್ಲಿ ಏನು ನಾವು ಬೇರೆ ಬೇರೆ ಏನೂ ಹಾಕಿಲ್ಲ. ಕೆಲವೊಂದು ಗಿಡಮೂಲಿಕೆಗಳಲ್ಲೇ ಪ್ರಿಸರ್ವೇಟಿವ್ ಇರ್ತದೆ. ನಮ್ಮ ಹತ್ರ ಬನ್ನಿ, ತೋರಿಸ್ತೇನೆ ನಾನು ಯಾವ ಥರ ಗಿಡಮೂಲಿಕೆಗಳಿದ್ದಾವೆ, ಏನೇನು ನಿಮ್ಮದು ಆಹಾರ ಪದಾರ್ಥಗಳು ಕೆಡದಂತಹ ಗಿಡಮೂಲಿಕೆಗಳಿದ್ದಾವೆ ನಮ್ಮ ಹತ್ರ. ನಮಗೆ ಗೊತ್ತಿಲ್ಲ ಇದು. ಕತ್ತೆಗೇನು ಗೊತ್ತು ಕಸ್ತೂರಿ ಬೆಲೆ ಅಂದಂಗಾಗಿದೆ ನಮ್ಮ ಪರಿಸ್ಥಿತಿ ಇವತ್ತು. ನಾವು ಒಳ್ಳೊಳ್ಳೆ ಗಿಡಮೂಲಿಕೆ ಅಥವಾ ಬೇರೆ ಬೇರೆದಿದ್ರೂ ನಮಗೆ ಅದ್ರ ಗುರ್ತು ಮಾಡೋದು ಆ ಒಂದು ಪ್ರಜ್ಞೆನೇ ನಮಗಿಲ್ಲ. ಹಾಗಾಗಿ ಮೂಲತಃ ಏನೇನಿದೆ, ಔಷಧಿ ಸಸ್ಯಗಳು ಏನಿದ್ದಾವೆ, ನಮಗೆ ಯಾವ ರೀತಿಯಾಗಿ ನಾವು ಆರೋಗ್ಯಯುತವಾಗಿ ಬದುಕಬಹುದು, ಇದೆಲ್ಲ ಕೂಡ ಇವತ್ತು ನಾವು ನಮ್ಮ ಪ್ರಕೃತಿಯಿಂದನೇ ಪಡಿಬಹುದು. ಇವತ್ತು ಡೆಂಗ್ಯೂದಂಥ ಕಾಯಿಲೆಗಳು ಬರ್ತವೆ ನೋಡಿ. ಕೊರೋನಾ ಬಂತು. ಕೊರೋನಾ ಬಂದಾಗ ಈ ಜೇನು ಸಾಕಾಣಿಕೆ ಯಾರು ಮಾಡ್ತಾ ಇದ್ದಾರೆ, ಜೇನು ಹುಳವನ್ನು ಯಾರು ಚುಚ್ಕೋತಾ ಇದ್ದಾರೆ, ಅವರಿಗೆ ಕೊರೋನಾನೇ ಅಟ್ಯಾಕ್ ಆಗಿಲ್ಲ, ಏನು ಬಂದೇ ಇಲ್ಲ. ನೀವು ಕೇಳಿ ಬೇಕಾದ್ರೆ ಸರ್ಚ್ ಮಾಡಿಸಿ, ಜೇನು ಹುಳ ಚುಚ್ಕೊಳ್ಳೋರಿಗೆ ಕೊರೋನಾ ಬಂದಿಲ್ಲ. ನಾನು ಡೈರೆಕ್ಟಾಗಿ ಮಾಸ್ಕ್ ಹಾಕ್ಕೊಳ್ದೇನೆ ನಾನು ಔಷಧಿಯನ್ನು ಕೊಡ್ತಾ ಇದ್ದೆ. ನನಗೊಬ್ಬರು ತಹಶೀಲ್ದಾರರು ಬಂದು ಬಂದ್ ಮಾಡಿಸಿದ್ರು ನನಗೆ, ಏನ್ರಿ ಇದು ಹುಚ್ಚಾಟ ಇದು ಅಂಥೇಳಿ. ನಾನು ಹೇಳಿದೆ, ಸ್ವಾಮಿ ನನಗೆ ಕೊರೋನಾ ಬರೋದಿಲ್ಲ, ನನಗೆ ಗ್ಯಾರಂಟಿ ಇದೆ, ನೀವು ಬೇಕಾದ್ರೆ ಮಾಸ್ಕ್ ಹಾಕ್ಕೊಳ್ಳಿ, ಯಾಕೆಂದರೆ ನನಗೆ ಜೇನುಹುಳ ಚುಚ್ತಾ ಇದ್ದಾವೆ, ನನಗೆ ಆ್ಯಂಟಿಬಯೋಟಿಕ್ ಇದೆ, ಇಮ್ಯುನಿಟಿ ಪವರ್ ಇದೆ, ನನಗೆ ನನಗೇನು ತೊಂದರೆ ಆಗೋದಿಲ್ಲ. ಇವತ್ತು ಡೆಂಗ್ಯೂದಂಥ ಸೊಳ್ಳೆ, ಇವತ್ತು ಅದು ಒಂದು ಕೀಟ, ಅದು ಚುಚ್ಚುತ್ತದೆ ಅಂದರೆ ನಮಗೆ ಬಂದು ಅದನ್ನು ಗುಣ ಮಾಡಲಿಕ್ಕೆ ಇನ್ನೊಂದು ಕೀಟ ಇದೆ ಪ್ರಕೃತಿಯಲ್ಲಿ, ಇದೇ ಜೇನು. ಹಾಗಾಗಿ ಜೇನು ಹುಳಗಳನ್ನು ಚುಚ್ಕೊಳ್ಳೋದ್ರಿಂದ ನಮಗೆ ಆ್ಯಂಟಿಬಯೋಟಿಕ್ ಬರ್ತದೆ, ಆರಾಮಾಗಿ ನಾವು ಅದರಿಂದ ಗುಣಮುಖರಾಗಬಹುದು, ಯಾವುದೇ ಒಂದು ತೊಂದರೆ ಇಲ್ಲದೇ. ಆನಂತರ ನೋಡಿ, ಈ ಒಂದು ಕೋಕಮ್ ಅಂತ ಮಾಡಿದ್ದೇವೆ. ಇದು ಮುರುಗಲ ಹಣ್ಣಿಂದು ರಸ, ಪಿತ್ತವನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಇದು ಬಹಳ ಒಳ್ಳೆ ಔಷಧಿ ಗುಣಗಳಿರ್ತಕ್ಕಂಥದ್ದು. ಹಾಗಾಗಿ ಈ ಥರದ ಪ್ರಾಡಕ್ಟ್ಗಳನ್ನು ಮಾಡಬೇಕು. ನನಗೆ ಡಿಗ್ರಿ ಇಲ್ಲ, ನಾನು ಇವತ್ತು ಕೆಲವೊಂದು ಪ್ರಾಡಕ್ಟ್ಗಳನ್ನು ಮಾಡಿದರೆ ನಾನು ಅದ್ರ ಮೇಲೆ ಹಾಕುವಂಗಿಲ್ಲ. ಯಾಕೆ ಕೇಳಿದ್ರೆ ನನ್ನ ಹತ್ರ ಡಿಗ್ರಿ ಇಲ್ಲ. ಯಾವುದೋ ಡಾಕ್ಟ್ರ್ ಬೇಕಾದ್ರೆ ಮಾರಬಹುದು ಅದನ್ನು, ನನ್ನ ಪ್ರಾಡಕ್ಟನ್ನು. ನಾನಿವತ್ತು ಅದಕ್ಕಾಗಿ ನನ್ನ ಮಗಳಿಗೆ ಹೇಳಿದೆ, ಆಯುರ್ವೇದಿಕ್ಕನ್ನು ಓದಿ ಇವತ್ತು ಡಾಕ್ಟರ್ ಆಗಿದ್ದಾಳೆ ನನ್ನ ಮಗಳು, ಆಯುರ್ವೇದಿಕ್ ಡಾಕ್ಟರ್ ನನ್ನ ಮಗಳು. ನನ್ನ ಮಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ. ನಾನು ಹೇಳೋದೇನು ಕೇಳಿದ್ರೆ, ನನ್ನ ಮಕ್ಕಳಿಗಾರು ವಿದ್ಯೆ ಕಲಿಸ್ಬೇಕು, ನನಗೆ ವಿದ್ಯೆ ಇಲ್ಲ ತಕ್ಕ ಇಲ್ಲ ಹೇಳ್ತಕ್ಕಂಥದ್ದು ಒಂದು ಮನೋಭಾವನೆ ಇತ್ತು ನನಗೆ. ನಾಲ್ಕು ಜನರಿಗೆ ಸೇವೆ ಮಾಡ್ತಕ್ಕಂಥದ್ದು ಒಂದು ಮಾಡಬೇಕು ಅಂತ ಹೇಳಿ. ಹಾಗಾಗಿ ನನ್ನ ಮಗಳು ಇವತ್ತು ಆಯುರ್ವೇದಿಕ್ ಡಾಕ್ಟರ್ ಆಗಿದ್ದಾಳೆ, ಸಾಕಷ್ಟು ಜನರಿಗೆ ಇವತ್ತು ಔಷಧಿಯನ್ನು ಕೊಟ್ಟು ಆರಾಮ ಮಾಡ್ತಾಳೆ. ನೋಡಿ, ನಾನು ಜೇನಿನಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ನನ್ನ ಹೆಸರು ನಮ್ಮ ತಂದೆಯವರು ಹೇಗಿಟ್ಟರೋ ಗೊತ್ತಿಲ್ಲ, ನಾನು ಈ ವೃತ್ತಿ ಮಾಡ್ತೇನಂತ ಗೊತ್ತಿತ್ತೋ ಏನೋ ಗೊತ್ತಿಲ್ಲ. ನಮ್ಮ ಪ್ರೈಮ್ ಮಿನಿಸ್ಟ್ರು ಕೂಡ ಅದನ್ನೇ ಹೇಳಿದರು. ಹಾಗಾಗಿ ನನಗೆ ಮಧುಕೇಶ್ವರ ಅಂತ ನಮ್ಮ ತಂದೆಯವರಿಟ್ಟರು. ನಾನಿವತ್ತು ಜೇನನ್ನು ಮರಿಬಾರ್ದು ಅನ್ನೋದಕ್ಕೋಸ್ಕರ ನನ್ನ ಮಗನಿಗೆ ಪರಾಗ ಅಂತಿಟ್ಟಿದ್ದೇನೆ, ನಮ್ಮ ಮಗಳಿಗೆ ಮಧು ಅಂತಿಟ್ಟಿದ್ದೇನೆ, ನಮ್ಮ ಮನೆಗೆ ಮಧುಬನ ಅನ್ನುವಂಥದ್ದನ್ನು ಹೆಸರ ಇಟ್ಕೊಂಡಿದ್ದೇನೆ. ನಮ್ಮ ಸವಿ ಮಧು ಇಂಡಸ್ಟ್ರೀಸ್ ನೋಡಿ, ನಮ್ಮದೊಂದು ಜೇನಿನ ಕುಟುಂಬ. ಹಾಗಾಗಿ ನಾನು ಹೇಳೋದೇನು ಕೇಳಿದರೆ, ಜೇನಿಂದ ಏನೆಲ್ಲ ಪಡಿಬಹುದು ಇದನ್ನು ನಾವು ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಜೀವನವನ್ನು ಸಾಗಿಸಬಹುದು.